Total Kannada ವೀಕ್ಷಕರಿಗೆ ನಮಸ್ಕಾರ. Hamsalekha ಅವರು ಬಹಳ ಸುಂದರವಾದ ಗೀತೆಗಳನ್ನು ಒಂದೊಂದೇ ನೆನಪು ಪಡ್ಕೊಳ್ತಾ ಇದ್ದೀನಿ. ಕೆಲವು ಗೀತೆಗಳನ್ನು ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಅದರಲ್ಲೂ ನಾನೀಗ ಹೇಳುವ ಹಾಡಿನ ಜೊತೆಗೆ ನಂಗೆ ವೈಯಕ್ತಿಕ ಸಂಬಂಧ ಇದೆ. ಇದು ಯಾರೋ ಹೇಳಿದ ಕಥೆ ಅಲ್ಲ, ಇದು ಈ ಹಾಡು ಹುಟ್ಟಿಯಾವ ನಾನು ಸಾಕ್ಷಿ ಇದ್ದೆ ಇದಕ್ಕೆ. ಲಹರಿ ರೆಕಾರ್ಡಿಂಗ್ ಕಂಪನಿಯವರು ಮಾಡಿದಂತಹ ಸಿನಿಮಾ ಮಹಾಕ್ಷತ್ರಿಯ. ಇದರ ಕೆಲವು ಭಾಗ ಶಾಂತಾರಾಮ ಅವರ ಎಂದೆಂದೂ ಮರೆಯಲಾರದ ಸಿನಿಮಾ ದೋ ಅಂಕೆ ಬಾರಾಹತ್ನ ಇನ್ಫ್ಲುಯೆನ್ಸಿಂದ ಆಗಿತ್ತು. ಅದರಲ್ಲಿ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಈ ಮಾಲಿಕ್ ತೆರೆ ಬಂದೆ ಹಮ್ ಹಾಡು ಬಹಳ ಪ್ರಸಿದ್ಧಿ. ರಾಜೇಂದ್ರ ಸಿಂಗ್ ಬಾಬು ಇದರ ನಿರ್ದೇಶಕರು. ಬಾಬು ಇದನ್ನು ಮಾಲಿಕ್ ತೆರೆ ಬಂದೆ ಹಮ್ ಕನ್ನಡಕ್ಕೆ ಮಾಡಿಕೊಡಿ ನೀವು, ಅದನ್ನು ಇವರು ಒಪ್ಪಲಿಲ್ಲ. Hamsalekha ಅವ್ರು ಯಾವುದು ನಾನು ಒರಿಜಿನಲ್ ಸಾಂಗ್ ಥರಲ್ಲ, ನಾನು ಬೇರೆ ಥರ ಮಾಡಿಕೊಡ್ತೀನಿ ಅಂತ ಹೇಳಿ ಅವತ್ತು ನಾನು ಮತ್ತು Hamsalekha ಸರ್ Vishnuvardhan ಮನೆಗೆ ಹೋಗಿದ್ವಿ. ಏನೋ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ನೆನಪು ನನಗೆ. ಬಹಳ ಒಳ್ಳೆ ಮೂಡಲ್ಲಿದ್ದರು Vishnuvardhan. ಒಳ್ಳೆ ಮೂಡ್ನಲ್ಲಿದ್ದರೆ ಬಹಳ ಅದ್ಭುತವಾಗಿ ಮಾತಾಡೋರು, ಅನೇಕ ವಿಷಯಗಳನ್ನು ಮಾತಾಡೋರು. ಅವತ್ತು Vishnuvardhan Rajkumar ಅಣ್ಣವರ ಅಭಿನಯ ಈ ಥರದ ಬಗ್ಗೆ ಮಾತಾಡಿದ್ರು. ಭಾಳ ಜನ ಅದನ್ನು ಕೇಳ್ಕೋಬೇಕು, ಅಣ್ಣವರು ಮತ್ತು Vishnuvardhan ನಡುವೆ ಎಂಥ ಸಂಬಂಧ ಇತ್ತು ಅನ್ನೋದಕ್ಕೆ. Vishnuvardhan ಒಂದು ಪ್ರಶ್ನೆ ಕೇಳಿದ್ರು, ಅಣ್ಣವರ ಯಾವ ಜಾನರ್ ಸಿನಿಮಾ ನಿಮಗೆ ಬಹಳ ಇಷ್ಟ? ಪೌರಾಣಿಕ ಇಷ್ಟನೋ, ಭಕ್ತಿ ಸಿನಿಮಾ ಇಷ್ಟನೋ, ಸಾಮಾಜಿಕ ಇಷ್ಟನೋ, ಐತಿಹಾಸಿಕನೋ, ಈ ಥರದ ಯಾವ ಜಾನರ್ ನಿಮಗೆ ತುಂಬ ಇಷ್ಟ ಅಂತ. Hamsalekha ಭಕ್ತಿ ಸಿನಿಮಾಗಳು ನಂಗೆ ಭಾಳ ಇಷ್ಟ ಅಂದರೆ ನಾನು ಹಾಗೆ ಅಂದೆ, ನಾವು ಅಣ್ಣವ್ರನ್ನ ಇಷ್ಟಪಡೋದೇ ಒಂಥರಲ್ಲಿ ಮಹಾತ್ಮೆ ಅಂತ ಭಕ್ತಿ ಸಿನಿಮಾಗೆ, ಭಕ್ತ ಕುಂಬಾರನ ನಮ್ಮ ಮನಸ್ಸಲ್ಲಿ ಬರೋದು ಅಂಥ ಸಿನಿಮಾಗಳು. Vishnuvardhan ಸ್ವಲ್ಪ ಡಿಫ್ರೆಂಟಾಗಿ ಹೇಳಿದ್ರು, ಇಲ್ಲ ನಂಗೆ ಅಣ್ಣವ್ರು ಬಹಳ ಇಷ್ಟ ಆಗೋದು ಸಾಮಾಜಿಕ ಪಾತ್ರಗಳಿಗೆ, ಅವರು ನಮ್ಮ ಜನಸಾಮಾನ್ಯರ ಪ್ರತಿನಿಧಿಯಾಗಿ ನಮಗೆ ಬಹಳ ಇಷ್ಟ ಆಗ್ತಾರೆ ಅವರು. ನಮಗೆ ಭಕ್ತಿ ಸಿನಿಮಾಗಳಿಗೆ NTR ಬಹಳ ಚೆನ್ನಾಗಿ ಕಾಣಿಸ್ತಾರೆ. ಈ ಥರದ್ದು ಸುಮ್ಮನೆ ಇದೊಂದು ಚರ್ಚೆ ಇದು. ಭಾರತಿ ಮೇಡಮು ಬಂದು ಕೂತ್ಕೊಂಡ್ರು. ಭಾರತಿ ಮೇಡಮು ಬೇರೆ ಬೇರೆ ಬಂಗಾರದ ಮನುಷ್ಯ ಈ ಥರ ಸಿನಿಮಾಗಳೆಲ್ಲ ನೆನಪು ಮಾಡ್ಕೊಳ್ಳುವಾಗ Vishnuvardhan ಒಂದು ಮಾತು ಹೇಳಿದ್ರು, ಅಣ್ಣವ್ರ ಸಾಮಾಜಿಕ ಸಿನಿಮಾಗಳು ಇವತ್ತಿಗೂ ನಮ್ಮ ಮನಸ್ಸಲ್ಲಿ ಉಳ್ಕೊಳ್ಳೋಕೆ ಬಹಳ ಮುಖ್ಯ ಕಾರಣ ಅಂದರೆ ಅದು ಹಾಡುಗಳು. ಅಷ್ಟು ಅದ್ಭುತವಾದ ಹಾಡುಗಳಿದೆ ಅಂದ್ಬಿಟ್ಟು Hamsalekha ಸರ್ ಕಡೆ ತಿರುಗಿ ಹೇಳಿದ್ರು, ಅಲ್ಲ ನೀವು ಉದಯಶಂಕರು ಬರೆದು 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 ಅಷ್ಟು ಒಳ್ಳೊಳ್ಳೆ ಹಾಡು ಅಣ್ಣವ್ರಿಗೆ ಕೊಟ್ಟರು, ಜಯಗೋಪಾಲು ಕೊಟ್ಟರು, ಸಾಲದು ಅಂತ ನೀವು ಅಣ್ಣವ್ರಿಗೆ ಒಳ್ಳೊಳ್ಳೆ ಹಾಡುಗಳು ಬರ್ಕೊಡ್ತೀರಿ, ನನಗೆ ಮಾತ್ರ ಒಂದು ಹಾಡು ಕೊಡ್ತಾ ಇಲ್ಲ ಅಂತದ್ದು.
Hamsalekha ಕೂಡಲೇ ಆಶ್ಚರ್ಯ. ಅವರು ತಕ್ಷಣ Vishnuvardhan, ಏನು ರೀ ಅಷ್ಟೊತ್ತಿಗೆ ಮುತ್ತಿನ ಹಾರ ಬಂದಿತ್ತು, ಮುತ್ತಿನ ಹಾರದಲ್ಲಿ ಅಂತಂತ ಒಳ್ಳೆ ಹಾಡಿದೆ, ನೀವು ಅದನ್ನು ಬಿಟ್ಬಿಟ್ಟು ಕೇಳ್ತಿರಲ್ಲ. ಇಲ್ಲ, ಹಾಡು ಚೆನ್ನಾಗಿಲ್ಲ ಅಂತ ಹೇಳಲಿಲ್ಲ, ಬಟ್ ನಂಗೆ ಒಂದು ಹಾಡು ಬೇಕು, Vishnuvardhan ಅಂದರೆ ಈ ಹಾಡು ಅಂಥೇಳಿ. ಆವತ್ತು ರಾತ್ರಿ ವಾಪಸ್ ಬರುವಾಗ Hamsalekha ನನ್ನ ಹತ್ರ ಹೇಳಿದ್ರು, ಇದು ಭಾಳ ಕಷ್ಟ ಹಿಂಗೆ, ಇವರು ನೋಡಿದ್ರೆ ಮಾಲೀಕ್ ತೆರೆ ಬಂದೇ ಹೇಳ್ತಾರೆ, ಇವ್ರು ನೋಡಿದ್ರೆ ಭಾಳ ಮರೆಯಲಾರದ ಹಾಡು ಅಂತ ಹೇಳ್ತಾರೆ, ಹೆಂಗೆ ಕ್ರಿಯೇಟ್ ಮಾಡೋದು ಇದನ್ನು ಅಂತಂದಾಗ ಅವತ್ತು ರಾತ್ರಿ 11 ಗಂಟೆಗೆ ಹಂಸಲೇಖಾಗಿ SP Balasubrahmanya phone US ಇಂದ ಹೋಗಿ ಟ್ರಂಕಲ್ಲಿ ಬುಕ್ ಮಾಡಿಬಿಟ್ಟು, ನೋಡೆಯ ನಾನು ಇಲ್ಲೊಂದು Music ನೈಟ್ ಮಾಡ್ತಾಯಿದ್ದೀನಿ, ಮಡಿಕೇರಿ ಸಿಪಾಯಿ ಹಾಡಿದೆ, ನಾಲ್ಕು ನಾಲ್ಕು ಸಲ ಇಲ್ಲಿ ಜನ ಒನ್ಸ್ ಮೋರ್ ಕೇಳಿದ್ರು, ನೆಕ್ಸ್ಟ್ Vishnuvardhan ತಾನೇ ಸಿನಿಮಾ ಇದೆ, ಅಂಥದ್ದೇ ಹಾಡಬೇಕು ನನಗೆ ಅಂತಂದರು. ಮಾರನೇ ದಿವಸ ಮೋಸ್ಟ್ಲಿ ಅದು 2 ದಿನಕ್ಕೆ ಭಾಳ ಜನ ರೇಸು ಅಂತೆಲ್ಲ ಬರ್ದಿರಲ್ಲ. ನಾನು ಇದ್ದೆ ಬೃಂದಾವನ ಹೋಟೆಲ್ನಲ್ಲಿ ಇದರ ಕಂಪೋಸಿಂಗ್ ನಡೆದಿತ್ತು ಈ ಹಾಡಿನ. ಬೃಂದಾವನ ಹೋಟೆಲ್ನಲ್ಲಿ ಇದರ ಹಮ್ಮಿಂಗ್ಸ್ ಮತ್ತು ಟ್ಯೂನ್ ಫಸ್ಟ್ ಕ್ಲಿಯರ್ ಆಗೋಯ್ತು, ಇದೇ ಥರದ ಹಮ್ಮಿಂಗ್ಸ್ ಬರಬೇಕು ಅಂತ ಹೇಳಿ. ಬಾಬು ಒಂದು ಲೈಫ್ is A garden ಅಂತ ಒಂದು ಇಂಗ್ಲೀಷ್ ಪದ್ಯ ಇದೆ, ಟೆನ್ನಿಸದ್ದು, ಅದು ತೊಗೊಂಡು ಬಂದು ನೋಡಿ ಈ ಥರದ ಇಮೇಜ್ಗಳು ಬೇಕು ನನಗೆ, ಇದನ್ನು ಮಡಿಕೇರಿಯಲ್ಲಿ ಶೂಟಿಂಗ್ ಮಾಡ್ತೀನಿ ನಾನು ಅಂತಂದರು. ಇವರು ಆ ಸನ್ ಫ್ಲೋ ಈ ಥರದನ್ನೆಲ್ಲ ಇಟ್ಕೊಂಡು ಅಷ್ಟೊತ್ತಿಗೆ ಹೂವು ಹಣ್ಣು ಮಾಡಿದರು. ಮಡಿಕೇರಿ ಅವ್ರಿಗೊಂದು ಕಲ್ಪನೆ ಇತ್ತು, ಈ ಬಾಳು ಸುಂದರ ನಗರಿ ಅಂತ ಮಾಡಿದ್ರು. ಅಷ್ಟೊತ್ತಿಗೆ SP ಬಂದರು ರೆಕಾರ್ಡಿಂಗಿಗೆ. SP normally ಭಾಳ ಜನ ಗೊತ್ತಿರ್ಬೋದು, ಅವರು ಲಿರಿಕ್ಸನ್ನು ಒಂದು ಸಲ ಓದ್ತಾರೆ. ಭಾಳ ಜನ ಟ್ಯೂನ್ ಮಾತ್ರ ಕೇಳ್ಬಿಟ್ಟು ಲಿರಿಕ್ಸ್ ಏನಂದ್ರೆ ಹಾಡ್ತಾರೆ, ಹಂಗಲ್ಲ. SP ಲಿರಿಕ್ಸನ್ನು ಕೇಳಿ ಅವ್ರಿಗೆ ತೆಲುಗು ಲಿಪಿಲಿ ಬರ್ಕೊಳ್ತಾರೆ ಅವ್ರು ಫಸ್ಟ್. ಯಾವಾಗಲೂ ತೆಲುಗು ಲಿಪಿಲಿ ಬರ್ಕೊಂಡು ಅದನ್ನ ಅರ್ಥ ಮಾಡ್ಕೊತಾರೆ, ಏನಿದ್ರ ಇಮೇಜು ಅಂತೆಲ್ಲ. ಬಂದ್ಬಿಟ್ಟು Hamsalekha ಸರ್ಗೆ ಹೇಳಿದ್ರು, ಯಾಕೋ ಪಲ್ವಿ ಸರಿ ಹೋಗ್ತಾಯಿಲ್ಲ ನನಗೆ, ಏನೋ ಪಲ್ವಿ ಟ್ಯೂನ್ ಚೆನ್ನಾಗಿದೆ, ಪಲ್ವಿ ಚೇಂಜ್ ಮಾಡಿ ನೀವು, ರೆಕಾರ್ಡಿಂಗಿಗೆ ಇನ್ನೂ ಟೈಮ್ ಇದೆ ಅಂತಂದರು. ಆಮೇಲೆ ಎಷ್ಟು ಟೈಮ್ ಇದೆ ಏನು ಅಂತ ನಾವು ಮಾತಾಡ್ತಾ ಇದ್ವಿ. ಅವಾಗ ಭಾಳ ಒಂದು ಅರ್ಧ ಗಂಟೆಲಿ ಮಾಡಬೇಕು ಸರ್ ಹಬ್ಬಬ್ಬ ಅಂತಂದರೆ ಕೂಡಲೇ ಅವರು ಕಾಲ ಕ್ಷಣಿಕ ಕಣೋ ಅಂತ ಹೊಡೆದ್ರು. ಅದು ಒರಿಜಿನಲ್ ಟ್ಯೂನಲ್ಲಿ ಇರಲಿಲ್ಲ ಕಾಲಕ್ಷಣಿಕ, ಒರಿಜಿನಲ್ ಟ್ಯೂನ್ ಕೂಡ ಇದೆ ನನ್ನ ಹತ್ರ. ಕಾಲಕ್ಷಣಿಕ ಕಣೋ ಸೇರಿದ ಕೂಡಲೇ ಹಾಡಿನ ಸ್ಟ್ರಕ್ಚರೇ ಚೇಂಜ್ ಆಗೋಯ್ತು. ಅಷ್ಟೊತ್ತಿಗೆ ಅವರು ಮನೋಹರ್ ನಾಯ್ಡು ಇದ್ದರು ಅದರ ಪ್ರೊಡ್ಯೂಸರು. ಮನೋಹರ್ ನಾಯ್ಡುಗೆ ಹೇಳಿದ್ರು, ನೋಡಿ ಬುಗುರಿ ಇಟ್ಕೊಂಡು ವರ್ಕ್ ಮಾಡೋಣ ಅಂಥೇಳಿ. ಬುಗುರಿ ಬಂದಿದ್ದು ಈ ಸಂದರ್ಭದಲ್ಲಿ. ಕೂಡಲೇ ಅದು ಇಡೀ ಹಾಡಿನ ಇದು ಚೇಂಜಾಗಿ ಭೂಮಿ ಬಣ್ಣದ ಬುಗುರಿ ಅಂತ ಬಂತು. SP ಅದನ್ನು ಹಾಡಿದ್ರು. ಹಾಡಿ ಹೊರಗೆ ಬಂದ ಕೂಡಲೇ ಹೇಳಿದ್ರು, ಇದು ಅಜರಾಮರವಾಗಿ ಉಳಿಯುತ್ತೆ ಈ ಹಾಡು ಅಂತ ಹೇಳಿಬಿಟ್ಟು, ಇದಾದ ಮೇಲೆ ಹಾಡು ಪೂರ್ತಿ ರೆಡಿ ಆದಮೇಲೆ ಮಡಿಕೇರಿನಲ್ಲಿ ಶೂಟಿಂಗು. SP Babu ಕೇಳಿದ್ರು, ಅಲ್ಲ ಈ ಥರ ಹಾಡು ಬರೆದ್ಬಿಟ್ಟಿದ್ರಿ, ನಾನೇನೋ ಬೇರೆ ಥರ ಈ ಮಾಲೀಕ್ ತೆರೆ ಬಂದೆ ಹಮ್ ಥರ ಯೋಚನೆ ಮಾಡ್ತಾಯಿದ್ದೆ, ಥೀಮ್ ಸಾಂಗು ನೀವು ಹಾಡ್ತಾನೆ ಅಂತ, ಇದಕ್ಕೆ ಕೊರಿಯೋಗ್ರಾಫರೆಲ್ಲ ಬೇಕು, ಇದಕ್ಕೆ ಡ್ಯಾನ್ಸ್ ಎಲ್ಲ ಬೇಕಲ್ಲ ಅಂತ ಅಂದರು. Vishnuvardhan ಇದನ್ನು ನೋಡ್ಬಿಟ್ಟು, ಇದಕ್ಕೆ ಡ್ಯಾನ್ಸ್ ಗೀನ್ಸ್ ಬೇಡ, ಇದಕ್ಕೆ ಯಾರು ನೀವು ಉಡುಪಿ ಜಯರಾಮನ್ ಕರೆಸ್ಬೇಕಾದ್ರೆ, ಉಡುಪಿ ಜಯರಾಮ್ ಚೆನ್ನೈಯಲ್ಲಿದ್ದರು, ಅವ್ರನ್ನ ಫ್ಲೈಟಲ್ಲಿ ಕರೆಸ್ಬೇಕಾಗಿತ್ತು. ಉಡುಪಿ ಜಯರಾಮ್ನೆಲ್ಲ ಕರೆಸ್ಬೇಡಿ, will manage ಅಂತೇಳಿ. ಯಾವ ಕೊರಿಯೋಗ್ರಾಫರು ಇಲ್ಲದೆ ಇವತ್ತಿನ ಈ ಭೂಮಿ ಬಣ್ಣದ ಬುಗುರಿಯನ್ನು ನಾವು ನೋಡ್ತಾ ಇದ್ದೀವಿ. ಬಹಳ ಅದ್ಭುತವಾಗಿ ಬಂದ ಲೈಫ್ ಸಾಂಗ್ ಅದು. ಇದಕ್ಕೆ ಏನೇನೋ ಬೇರೆ ಬೇರೆ ಕತೆಗಳಿದೆ, ಅದು ಯಾವುದು ನಿಜ ಅಲ್ಲ ಅನ್ನೋದಕ್ಕೆ ನಾನು ಇಷ್ಟು ದೀರ್ಘವಾಗಿ ಇದನ್ನು ಹೇಳಿದೆ. ಆಮೇಲೆ Vishnuvardhan ಹೋದ ಮೇಲೆ ಕೂಡ ಒಂದು Music ನೈಟಲ್ಲಿ SP ಇದನ್ನು ನೆನಪು ಮಾಡಿಕೊಂಡು ಕಣ್ಣಲ್ಲಿ ನೀರು ಹಾಕಿದ್ರು, ಎಂತಹ ಅದ್ಭುತವಾದ ಹಾಡನ್ನು ನಂಗೆ ಬಿಟ್ಟು ಹೋಗಿದ್ದಾರೆ ಅಂಥೇಳಿ. ಖಂಡಿತ ಅವತ್ತು ನಾನು ಯಾವಾಗಲೂ ನೆನಪು ಮಾಡ್ಕೊಳ್ತೀನಿ Vishnuvardhan. ನನ್ನ ಮನೆಯಲ್ಲಿ ನಾವು ಮಾತಾಡಿದ್ದವ್ರು ಏನು Vishnuvardhan ಅಮರ ಗೀತೆಯನ್ನು ಕೇಳಿದ್ರು ಅದು ಸೃಷ್ಟಿಯಾಗೋಯ್ತದು. ಇದರಲ್ಲಿ ಮಹಾಕ್ಷತ್ರಿಯದಲ್ಲಿ ಇನ್ನೂ ಕೆಲವು ಒಳ್ಳೆ ಒಳ್ಳೆ ಹಾಡಿದೆ, ಬನ ಬನ ಸುಂದರ, ತಾವರೆ ಕೆಂದಾವರೆ. ಸೊ ಒಂದು ಸ್ವಲ್ಪ ಮಸಾಲೆ ಅಂತ ಕರಿಬಹುದು. ಅದು ಏನೈತಿ ಒಳಗೆ ಏನೈತಿ ಹಾಡು ಕೂಡ ಈ ಸಿನಿಮಾದಲ್ಲಿದೆ. ಈ ಸಿನಿಮಾದ BGM ಕೂಡ hamsalekha ತುಂಬ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ನಂಗೆ ಬಹಳ ಸಲ ಅನಿಸೋದು, ನಾನು ಲಹರಿ ವೇಲನ್ನು ಕೇಳಿದ್ದೀನಿ ಭಾಳ ಸಲ, ಲಹರಿ ಅವರು ಇನ್ನೊಂದಿಷ್ಟು ಸಿನಿಮಾ ಮಾಡ್ಬೋದಾಗಿತ್ತು ಈ ಥರದ್ದು ಮಾಡಿದರೆ. ಯಾಕಂದರೆ ಅವ್ರ ಹಾಡುಗಳನ್ನ ತಲುಪಿಸೋದು ಅವ್ರಿಗೆ ಸುಲಭ ಇತ್ತು. ಅದು ಯಾಕೋ ಅವ್ರು ಮುಂದುವರಿಲಿಲ್ಲ ಈ ಕ್ಷೇತ್ರದಲ್ಲಿ. ಆದರೆ ಅವ್ರು ಕೊಟ್ಟ ಬಹಳ ದೊಡ್ಡ ಕೊಡುಗೆ ಮಹಾಕ್ಷತ್ರಿಯ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ವಿಷ್ಣು ಅವ್ರ ಜೊತೆಗೆ ಸೋನು ವಾಲಿಯಾ ಅಭಿನಯಿಸಿದ್ದು, ರಾಮ್ಕುಮಾರ್, ಸುಧಾರಾಣಿ, ಶಂಕರ್ ಅಶ್ವತ್ತು, BC Patil ಈ ಥರದವರೆಲ್ಲ ಇದ್ದಂಥ ಸಿನಿಮಾ ಅದು. ಮೌನ ಸಂಗ್ರಾಮ ಇನ್ನೊಂದು ಬಹಳ ಅಮೂಲ್ಯವಾದ ವಿಶಿಷ್ಟವಾದ ಸಿನಿಮಾ ಅದು. ರಘುವೀರ್ ಮತ್ತು ಶ್ರುತಿ ಮಾಡಿದರು, ಬಾಲರಾಜ್ ಇದರಲ್ಲಿದ್ದರು. ಮಲ್ಲಿಗೆ ಮಲ್ಲಿಗೆ ಅಂತ ಒಂದು ಹಾಡು ಇದರಲ್ಲಿ ಬಹಳ ಡಿಫ್ರೆಂಟ್ ಆಗಿರ್ತಕ್ಕಂಥ ಹಾಡಿದು. ಆಮೇಲೆ ಹುಯ್ಯೋ ಹುಯ್ಯೋ ಮಳರಾಯ ಇದರಲ್ಲಿದೆ. ಒಂದು ಸಿಲ್ಕ್ ಸ್ಮಿತಾಗಿ ಒಂದು ಹಾಡು ಮಾಡಿದ್ದಾರೆ ಇದರಲ್ಲಿ, ಸ್ವಲ್ಪ ಬೇರೆ ಥರದ ಮಸಾಲೆ ಹಾಡಿದು. ಇದಾದ ಮೇಲೆ ಬಂದಂತಹ ಸಿನಿಮಾ ravichandran ಅವರ ಚಿನ್ನ. ಅದು ಯಮುನಾ, ಲೋಕನಾಥು, ಪಂಡ್ರಿಬಾಯಿ, ಆ ಮಹಾಭಾರತದ Puneet ಇಸ್ಸಾರು ಎಲ್ಲ ಮಾಡಿದಂತಹ ಸಿನಿಮಾ ಅದು. ಬಹುಶಃ ನಾವು ಚಿನ್ನ ನೆನಪು ಮಾಡ್ಕೊಳ್ಬೇಕಾಗಿದ್ದು ಸೀತಾರಾಮ ಅವರ ಕೈ ಚಳಕಕ್ಕಾಗಿ. ಸೀತಾರಾಮ್ ಬಹಳ ಅದ್ಭುತವಾದ ಕ್ಯಾಮ್ರಾ ಮಾಡಿದ್ದಾರೆ. ಮತ್ತು ಈ ಸಿನಿಮಾ ಸುದ್ದಿಯಾಗಿದ್ದು ಬೇರೆ ಬೇರೆ ಕಾರಣಕ್ಕೆ. ಅದು ಅದರಲ್ಲಿ ಬಾಂಬು ಸಿಡಿದು ಮೀನುಗಳೆಲ್ಲ ಸತ್ತೋದು ಈ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲಿ ಅನ್ನೋದು ಬಹಳ ದೊಡ್ಡ ಸುದ್ದಿ ಆಯಿತು ಇದರಲ್ಲಿ. ಈ ಸಿನಿಮಾದಲ್ಲಿ ನನ್ನವಳು ನನ್ನವಳು ಬಹಳ ವಿಶೇಷವಾದ ಹಾಡು ಮತ್ತು ಅಷ್ಟೇ ವಿಶೇಷವಾದ ಪಿಕ್ಚರೈಸೇಷನ್. ಇದು ಕನ್ನಡಿಗಳನ್ನು ಇಟ್ಟು ಶೂಟ್ ಮಾಡಿದ್ದಾರೆ. ಈ ಹಾಡುಗಳನ್ನು ನೋಡಿದ್ರೆ ನೀವು ಬಹಳ ವಿಶಿಷ್ಟವಾದಂಥ ಹಾಡದು.
Hamsalekha ಬರೆದಂಥ ಅತ್ಯಂತ ಜನಪ್ರಿಯ ಹಾಡು ನಮ್ಮ ಕಡೆ ಸಾಂಬಾರ್ ಅಂದರೆ ಬರೆದಿದ್ದು ಈ ಸಿನಿಮಾಕ್ಕಾಗಿ. ಇದು ravichandran ಅವರು ಇದನ್ನು ಬೇಡ ಅಂತ ಇಟ್ಟಿದ್ದರಿಂದ ಅದು ಪೆಂಡಿಂಗ್ ಆಗಿದ್ದು ಮತ್ತು ಸಾಮ್ರಾಟ್ ಸಿನಿಮಾದಲ್ಲಿ ಬಳಕೆ ಆಯಿತು ಮತ್ತು ಅಷ್ಟೇ ಜನಪ್ರಿಯ ಕೂಡ ಆಯಿತು. ಇಲ್ಲಿ ನಮ್ಮ ಕಡೆ ಸಾಂಬಾರು ಅಂದರೆ ತೆಗೆದು ಬಳಕೆಯಾದ ಹಾಡು ಆಂಟಿ ಬಂದ್ಲು ಆಂಟಿ ಅನ್ನೋ ಹಾಡು, ಅದು ಕೂಡ ಜನಪ್ರಿಯ ಆಯಿತು. ಬಹುಶಃ ಸಿಲ್ಕ್ ಸ್ಮಿತಾ ಅವರಿಗೆ ಈ ಹಾಡು ಸೆಟ್ ಆಗಲ್ಲ ಅಂತ ರವಿಚಂದ್ರನ್ಗೆ ಅನಿಸುತ್ತೆ ಏನೋ, ಅದು ಈ ಸಿನಿಮಾದಲ್ಲಿ ಇದ್ದಿದ್ರೆ ಒಂದ್ಸಲ ಬೇರೆ ಥರದ ಶೇಡ್ ಇರೋದು ಏನೋ ಗೊತ್ತಿಲ್ಲ. MK Indra ಅವರ ಕಾದಂಬರಿಯನ್ನು ಆಧರಿಸಿದಂಥ ಸಿನಿಮಾ ಮುಸುಕು, PH Vishwanath ಅವರ ಸಿನಿಮಾ. ಅದು ಬಹಳ ವರ್ಷಗಳ ನಂತರ MK Indra ಅವರ ಒಂದು ಕಾದಂಬರಿ ಸಿನಿಮಾ ಆಗಿತ್ತು. ಯಾಮಿನಿ ದಾಮಿನಿ ಯಾರಮ್ಮ ಹೇಳೇನಿ ಅಂತ ಒಂದು ಹಾಡು ಇದರಲ್ಲಿ ಬಹಳ ಜನಪ್ರಿಯವಾಗಿರ್ತಕ್ಕಂಥ ಹಾಡಿದು. ಇನ್ನೊಂದು hamsalekha ಅವರು ಮಾಡಿದಂಥ ವಿಶಿಷ್ಟವಾದಂಥ ಹಾಡು, ಇದೊಂದು ಹಾಲಿವುಡ್ ಸಿನಿಮಾ, ಅದು who will take care of my childrens ಅಂಥೇಳಿ. ಇದು ಮಲಯಾಳಂನಲ್ಲಿ ಆಕಾಶ್ ದೂತ್ ಅಂಥೇಳಿ ಸಿನಿಮಾ ಆಯಿತು ಮತ್ತು ಅದು ಬೇರೆ ಭಾಷೆಗಳಲ್ಲಿ ಕೂಡ ಬಂತು. But who will take care of my childrens ಇವತ್ತಿಗೂ ನಿಮ್ಗೆ ನೆಟ್ಟಲ್ಲಿ ಸಿಕ್ಕುತ್ತೆ. ಅದೊಂದು ಬಹಳ ಮುಖ್ಯವಾದ ಸಿನಿಮಾ ಅದು. ಇದನ್ನು ಕರುಳಿನ ಕೂಗು ಅಂಥೇಳಿ ಡಿ ರಾಜೇಂದ್ರ ಬಾಬು ಕನ್ನಡಕ್ಕೆ ತಗೊಂಡು ಬಂದರು. ಪ್ರಭಾಕರ್ ಒಂಥರ ಕುಡುಕನ ರೋಲ್ ಮಾಡಿದಂಥ ಸಿನಿಮಾ. ವಿನಯ ಪ್ರಸಾದ್ ಎಲ್ಲ ಕಷ್ಟಗಳನ್ನು ತಗೊಳ್ಳುವಂಥದ್ದು. ಶ್ರೀನಾಥು, ದೊಡ್ಡಣ್ಣ ಈ ಥರದವರೆಲ್ಲ ಪಾತ್ರ ಮಾಡಿದರು. ಕುಡುಕ ಗಂಡ, ಅವನ ಕಷ್ಟ, ಆಮೇಲೆ ಅವಳಿಗೆ ಕ್ಯಾನ್ಸರ್ ಬಂದಾಗ ನನ್ನ ಮಕ್ಕಳನ್ನು ಒಬ್ಬೊಬ್ಬರಿಗೂ ಒಂದೊಂದು ಭವಿಷ್ಯಕ್ಕೆ ಮಾಡಬೇಕು ಅಂತ ಅವಳು ಒತ್ತು ಮಾಡುವಂತಹ ಪ್ರಯತ್ನದ ಕಥೆ ಇದು. ಇದರಲ್ಲಿ ರಾಗವಾಗಿ ನೀ ಅಂತ ಒಂದು ಹಾಡಿದೆ. ಇದರಲ್ಲಿ ಪಂಚಮ ಮತ್ತು ನಿಷಾದವನ್ನು ಬಿಟ್ಟು ಈ ಹಾಡು ಕಂಪೋಸ್ ಮಾಡಿದ್ದಾರೆ. ಇದು ಅವಳ ಕಷ್ಟಗಳನ್ನು ಪ್ರತಿನಿಧಿಸೋದು. ನಿಷಾದನ ಜೀವಸ್ವರ, ನಿಷಾದ ಅಂತ ಹೇಳೋದು ಅವಳಿಗೆ ಕ್ಯಾನ್ಸರ್ನಂಥ ಕಾಯಿಲೆ ಕಾಡ್ತಾ ಇದೆ ಅಂತ ಹೇಳುವ ಪ್ರಯತ್ನ. ಈ ಪ್ರಯತ್ನವನ್ನು ವಿನಯ ಪ್ರಸಾದ್ ಬಹಳ ಇಷ್ಟಪಟ್ಟರು. ಯಾಕಂದರೆ ವಿನಯ ಪ್ರಸಾದ್ ಸಂಗೀತದ ಬ್ಯಾಕ್ಗ್ರೌಂಡ್ ಇತ್ತು. ಆಮೇಲೆ ಮುಂದೆ ಸಿನಿಮಾ ಮಾಡಿದಾಗಲೂ ಅವ್ರು hamsalekha ಅವರ ಸಲಹೆಗಳನ್ನು ತಗೊಳ್ಳೋರು ಸಿನಿಮಾ ಹಾಡುಗಳನ್ನು ಸಂದರ್ಭದಲ್ಲಿ. ಇದರಲ್ಲಿ ಹೆಣ್ಣು ಕುಡುಕ ರತ್ನನ ವಚನಗಳು ಕ್ಯಾರೆಕ್ಟ್ರನ್ನು ಈ ಸಿನಿಮಾದಲ್ಲಿ hamsalekha ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಮೂರ್ನಾಲ್ಕು ರತ್ನನ ಪದಗಳನ್ನು ಅವ್ರು ಬಹಳ ಬೇರೆ ಬೇರೆ ಶೇಡ್ಗಳಲ್ಲಿ ಬಳಸ್ಕೊಂಡಿದ್ದಾರೆ. ಮುಖ್ಯವಾಗಿ ನಾನು ಬಡವ ನಾನು ಬಡವಿ ಕೂಡ ಇದರಲ್ಲಿ ಬಳಕೆಯಾಗಿದೆ. ಕರುಳಿನ ಕೂಗು ಟೋಟಲ್ ಮೆಲೋಡ್ರಾಮಾ ಸಿನಿಮಾ ಆದರೂ ಕೂಡ ಅದು hamsalekha ಅವ್ರ ಸಂಗೀತದಲ್ಲಿ ಹೊಸ ಥರದಲ್ಲಿ ಕಾಣಿಸುವಂಥ ಸಿನಿಮಾ ಅದು. ಎಂ ರಾಜಶೇಖರು ಡಿಸ್ಟ್ರಿಬ್ಯೂಟರ್ ಅವರು, ಡಿಸ್ಟ್ರಿಬ್ಯೂಷನಲ್ಲಿ ಹೆಸರು ಮಾಡಿದವರು. ಅವರು ನಾಗಣ್ಣ ಅವರ ನಿರ್ದೇಶನದಲ್ಲಿ ಸಾಮ್ರಾಟ್ ಅನ್ನುವ ಸಿನಿಮಾ ಮಾಡಿದ್ರು. Vishnuvardhan ಮತ್ತು ಸೌಮ್ಯ ಕುಲಕರ್ಣಿ ಇದರಲ್ಲಿ ಮಾಡಿದ್ದು. ಈ ಹಾಡು ಕಂಪೋಸಿಂಗಲ್ಲಿದ್ದಾಗಲೇ Hamsalekha ಇದನ್ನು ತೋರಿಸಿದ್ರು. ನಾನು ಆ ಸಿನಿಮಾದಲ್ಲಿ ಚಿನ್ನಕ್ಕೆ ಬರೆದಿದ್ದೆ ನಮ್ಮ ಕಡೆ ಸಾಂಬಾರು ಅಂದರೆ, ಇದು ಬಳಸ್ಕೊಳ್ಳೋಕ್ಕಾಗಿಲ್ಲ, ಈ ಸಿನಿಮಾದಲ್ಲಿ ಏನಾರು ಬಳಸ್ಕೋಬೋದಾ ಅಂತ. Vishnuvardhan ಗೂ ಅದು ಬಹಳ ಇಷ್ಟ ಆಯಿತು, ನಾಗಣ್ಣವ್ರಿಗೂ ಬಹಳ ಇಷ್ಟ ಆಯಿತು. ಅಂದರೆ ಈ ಕಥೆನಲ್ಲಿ ಸ್ಪೇಸ್ ಇಲ್ಲ ಇದನ್ನು ಬಳಸ್ಕೊಳ್ಳೋಕ್ಕೆ. Hamsalekha ಸ್ಪೇಸ್ ಮಾಡೋದ್ರಾಯಿತು ಬಿಡಿ, ಯಾಕಂದರೆ ವಿನಯ ಪ್ರಸಾದನ್ನು ಕರಿತೀನಿ ನಾನು, ಯಾಕಂದರೆ ಅವ್ರಿಗೂ ಬಹಳ ಇಷ್ಟ ಅದನ್ನ ಹಾಡೋಕ್ಕೆ, ಈ ಹಾಡಲ್ಲಿ ಆ್ಯಕ್ಟ್ ಮಾಡಬೇಕು ಅಂತೇಳಿ Vishnuvardhan ಮತ್ತು ವಿನಯ ಪ್ರಸಾದ್ ಪಾತ್ರದಲ್ಲಿ ಹಾಡು ಬಳಕೆ ಆಯಿತು. ನಿಮ್ಗೆ ಗೊತ್ತಿದೆ, ಇವತ್ತಿಗೂ ಬಹಳ ಜನಪ್ರಿಯವಾದ ಹಾಡದು. ಮತ್ತು ನಮ್ಮ Karnataka ದ ಫೋಕ್ ಟೋನನ್ನು Hamsalekha ಎಷ್ಟು ಸ್ಟಡಿ ಮಾಡಿದ್ದಾರೆ. ಅವರು ದೇಸಿ ಅಂತ ಕರೆಯೋದು ಅದನ್ನು. ದೇಸಿ ಟ್ಯೂನ್ಗಳು ಎಲ್ಲೆಲ್ಲಿ ಹೇಗೆ ಹೇಗಿದೆ ಅದನ್ನು ತುಂಬ ಅದ್ಭುತವಾಗಿ ಹಾಡನ್ನು ಮಾಡಿ SPB ಮತ್ತು ಮಾಲ್ಗುಡಿ ಶುಭ ಕೂಡ ಅಷ್ಟೇ ಚೆನ್ನಾಗಿ ಹೇಳಿದ್ದಾರೆ. ಅದು ಇವತ್ತಿಗೂ ಬಹಳ ಜನಪ್ರಿಯತೆ ಪಡೆದಂಥ ಹಾಡದು. ಇದಾದಮೇಲೆ ಎರಡು ಹಾಡು ಈ ಸಿನಿಮಾದಲ್ಲಿದೆ. ಎರಡು ಮನದ ಮಾತೆ, ನೇಸರ ಬಂದ ನನ್ನ, ಮತ್ತು ಜೀವನ ಹುಡುಕಲಿ ಅಂತ ಒಂದು ಹಾಡಿದೆ. ಇದು ಕೂಡ ಪ್ರಸಿದ್ಧವಾದ. ಅಂದರೆ ಸಾಮ್ರಾಟ್ ಅಂದರೆ ನಮ್ಗೆ ನೆನಪಾಗೋದೇ ನಮ್ಮ ಕಡೆ ಸಾಂಬಾರು ಅಂದರೆ ಇದೊಂದು Hamsalekha ಕೊಟ್ಟಿರೋ ಒಂದು ವಿಶಿಷ್ಟವಾದ ಗೀತೆ ಅಂತಲೇ ಹೇಳ್ಬೋದು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದಿಷ್ಟು ಮಹತ್ವದ ಸಿನಿಮಾಗಳ ಬಗ್ಗೆ ನಾನು ಮತ್ತೆ ಮಾತಾಡ್ತೀನಿ.